ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಕರ್ನಾಟಕದಲ್ಲಿ ಶೀಘ್ರದಲ್ಲೇ ಒಂದು ಅಧಿಸೂಚನೆಯ ಆಗಲಿರುವಂಥ ಹದಿನೆಂಟು ಸಾವಿರ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಮಾತಾಡ್ತಾ ಇದ್ದೇವೆ. ಈ ಒಂದು ಅವಕಾಶ ಮತ್ತೆ ಬರಲ್ಲ. ಯಾಕಂದರೆ ಈ ಅವಕಾಶ ಯಾರಾದರೂ ಕಳ್ಕೊಂಡ್ರಿ ಅಂತಂದ್ರೆ ಮತ್ತೆ ಕಾಲ್ಫಾರ್ಮ್ ಮಾಡಲಿಕ್ಕೆ ಮೂರ್ನಾಲ್ಕು ವರ್ಷ ಕಾಯಬೇಕಾಗತ್ತೆ. ಮತ್ತು ಈ ಒಂದು ನೇಮಕಾತಿ ಅತಿ ಶೀಘ್ರದಲ್ಲೇ ಇರುವಂಥದ್ದು. ಈಗಾಗಲೇ ಟಿ ಇ ಟಿ ಎಕ್ಸಾಮನ್ನು ಅನೌನ್ಸ್ ಮಾಡಿದ್ದಾರೆ ಮತ್ತು ಡಿಸೆಂಬರ್ ಏಳರಂದು ಎಕ್ಸಾಮ್ ನಡೀತಾ ಇದೆ. ಆ ಎಕ್ಸಾಮ್ ರಿಸಲ್ಟ್ ಬಂದ ತಕ್ಷಣದಲ್ಲೇ ಒಂದು ಜನೇವರಿಯಲ್ಲಿ ಜನೇವರಿಯಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸ್ತಾರೆ. H K, non H K ಮತ್ತು ಎಡೆಡ್ ಸ್ಕೂಲ್ ಎಲ್ಲವೂ ಸೇರಿರುವಂಥದ್ದು. ಅದರಲ್ಲಿ ಆರು ತಿಂಗಳಲ್ಲಿ ಒಂದು ಸಂಪೂರ್ಣವಾದಂಥ ಒಂದು ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುವುದು ಅನ್ನುವಂಥದ್ದನ್ನು ಒಂದು ಮೊನ್ನೆ ನಡೆದಂಥ ಒಂದು ವಿಜಯವಾಣಿ ಸಂವಾದ, ವಿಜಯವಾಣಿ ಪತ್ರಿಕೆ ಒಂದು ಸಂವಾದದಲ್ಲಿ ಶಿಕ್ಷಣ ಸಚಿವರು ಸ್ಪಷ್ಟ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಅವ್ರು ಏನು ಹೇಳಿದರು, ಏನಿಲ್ಲ ಮತ್ತು ಯಾವಾಗ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗತ್ತೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಕಾಲ್ಫಾರ್ಮ್ ಆಗ್ತಾ ಇರುವಂಥ ಒಂದು ಒಟ್ಟು ಹುದ್ದೆಗಳು ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು. ಇದರಲ್ಲಿ ಆರು ಸಾವಿರ ಅನುದಾನಿತ ಶಾಲಾ ಶಿಕ್ಷಕರು ಆಗಿದ್ದರೆ, ಎಚ್ ಕೆ ಐದು ಸಾವಿರದ ಇನ್ನೂರ ಅರವತ್ತೇಳು, ಇನ್ನು ಉಳಿ ಇನ್ನುಳಿದಂಥವೆಲ್ಲವೂ ಸಹಿತ ಅವು ನಾನ್ ಎಚ್ ಕೆ ನಾನ್ ಎಚ್ ಕೆದಲ್ಲಿ ಒಂದು ಕಾಲ್ಫಾರ್ಮ್ ಆಗ್ತಾ ಇರುವಂಥದ್ದು. ನಾನ್ ಎಚ್ ಕೆ ಅಂದರೆ ಉಳಿದಂಥ ಒಂದು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ. ಈ ಮುಂಚೆ ಯಾವಾಗ ಯಾವಾಗ ಕಾಲ್ಫಾರ್ಮ್ ಮಾಡಿದರು ಜಿ ಪಿ ಎಸ್ ಟಿ ಆರು, ಎಷ್ಟು ಎಷ್ಟು ಹುದ್ದೆಗಳು ಭರ್ತಿಯಾಗಿದ್ದು, ಎಷ್ಟು ಹುದ್ದೆಗಳು ಉಳಿದಿದ್ವು ಅನ್ನುವಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ಈ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ಬಗ್ಗೆ ಸಂವಾದದಲ್ಲಿ ಸಚಿವರು ಹೇಳಿರುವಂಥದ್ದು. ಮತ್ತು ಇನ್ನೊಂದು ವಿಷಯ, ನಿಮಗೆ ವಿದ್ಯಾಶಾರದಿ ವತಿಯಿಂದ ಈಗಾಗಲೇ T E T, G P S T R, H S T R online classes batch course ಸಹಿತ ಪ್ರಾರಂಭ ಆಗಿರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸು ಮಾರ್ಚ್ವರೆಗೂ ಇರುತ್ತೆ. ಫೀಸ್ ಬಂದುಬಿಟ್ಟು ತೌಸಂಡ್ ರುಪೀಸ್ ಇರುತ್ತೆ. ನೀವು ತೌಸಂಡ್ ರುಪೀಸನ್ನು ಪೇ ಮಾಡಿ ಆನ್ಲೈನ್ ಬ್ಯಾಚ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ರೆಕಾರ್ಡಿಂಗ್ ಕ್ಲಾಸಸ್ ಇರುತ್ತೆ, complete recording class, study material ಇರುತ್ತೆ. ನಿಮ್ಮದು ಲೈವ್ ಕ್ಲಾಸ್ ಮಿಸ್ ಆದರೂ ಸಹಿತ ಒಂದು ರೆಕಾರ್ಡಿಂಗ್ ಕ್ಲಾಸಸ್ಗಳನ್ನ ವಾಚ್ ಮಾಡ್ಬೋದು. ಈಗಾಗಲೇ ಇರುವಂಥ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಕೇಳ್ಬೋದು, ನೋಡ್ಬೋದು ಇಲ್ಲಿ ನೀವು ಯಾವೆಲ್ಲ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ಅದಾವಂತ. ಇಂಗ್ಲೀಷ್ ಪೆಡಗೋಜಿ ಇರುವಂಥದ್ದು, ಲ್ಯಾಂಗ್ವೇಜ್ ಸ್ಕಿಲ್ಸು, ನಿರಂತರ ವ್ಯಾಪಕ ಮೌಲ್ಯಮಾಪನ, ಸಾಂಪ್ರದಾಯಿಕ ಬೋಧನಾ ಪದ್ಧತಿ, ಬೆಳವಣಿಗೆ ವಿಕಾಸ, ಪ್ರತಿಭಾವಂತ ಮಕ್ಕಳು, ರಕ್ಷಣಾ ತಂತ್ರಗಳು, ಇವೆಲ್ಲ ಇಂಪಾರ್ಟೆಂಟ್ ಕ್ಲಾಸ್ಗಳು. ಇನ್ನು ಭಾಷಾ ಕೌಶಲ್ಯಗಳು, ಕಲಿಕಾ ಸಿದ್ಧಾಂತಗಳು, ಸ್ಕಿನ್ನರ್ ಅವ್ರದ್ದು, ಕೋಲರು, ಥಾರ್ನ್ಡೈಕು, ಪರಿಸರ ಬೋಧನಾ ಪದ್ಧತಿಗಳು ಇವೆಲ್ಲ ಇರುವಂಥದ್ದು. ಅದಕ್ಕಿಂತ ಮುಂಚೆ ಶಿಕ್ಷಣ ಸಚಿವರು ಏನು ಹೇಳಿದರು, ಪತ್ರಿಕೆ ಪತ್ರಿಕೆಯಲ್ಲೂ ಸಹಿತ ಬಂದಿರುವಂಥದ್ದು ಫಸ್ಟಿಗೆ ಕೊಟ್ಟಾರ ನೋಡ್ರಲ್ಲೇ, ಏನು ಕೊಟ್ಟಿದ್ದಾರೆ ಅಂತಂದ್ರೆ ಒಂದು ಮುಂದಿನ ಶೈಕ್ಷಣಿಕ ವರ್ಷದ ಆರಂಭದ ವೇಳೆಗೆ ಅಂದರೆ ಜೂನ್ ತಿಂಗಳ ವೇಳೆಗೆ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಪೂರ್ಣಗೊಳಿಸಿ ಜೂನ್ನಿಂದಲೇ ಶಿಕ್ಷಕರು ಶಾಲೆಗೆ ಲಭ್ಯವಾಗುವಂತೆ ಮಾಡುವಂಥ ನಿಟ್ಟಿನಲ್ಲಿ ಇಲಾಖೆ ಸಿದ್ಧ ಮಾಡಿಕೊಳ್ಳುತ್ತಿದೆ ಅನ್ನುವಂಥ ಮಾತನ್ನು ವಿಜಯವಾಣಿ ಸಂವಾದದಲ್ಲಿ ಶಿಕ್ಷಣ ಸಚಿವರು ಹೇರುವಂಥ. ಡಿಸೆಂಬರ್ ಏಳರಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಇರುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತಾರ ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗುವುದು ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಇಲ್ಲಿ ಈ ಒಂದು ಫಸ್ಟ್ ಪ್ಯಾರಾಗ್ರಾಫಲ್ಲಿ ಅವರು ಹೇರುವಂಥದ್ದು. ಜನವರಿಯಲ್ಲಿ ಅಧಿಸೂಚನೆ ಪ್ರಕಟ ಆಗತ್ತೆ ಮತ್ತು ಜೂನ್ ವೇಳೆಗೆ ಎಲ್ಲ ಶಿಕ್ಷಕರು ಒಂದು ಶಾಲೆಗಳಲ್ಲಿ ಇರ್ತಾರೆ ಅನ್ನುವಂಥ ಮಾತನ್ನು ಹೇರುವಂಥದ್ದು. ಇನ್ನು ಅವರು ಒಂದು ಸಂವಾದದಲ್ಲಿ ಮಾತನಾಡಿರುವಂಥದ್ದನ್ನು ಕೇಳ್ಬೋದು.
ಇಂಟರ್ನಲ್ ರಿಸರ್ವೇಷನ್ ಕಾಯ್ತಾ ಇದ್ದೆ. ಈಗ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟ್. ಈಗ ಟಿ ಟಿ ಡಿಸೆಂಬರ್ ಸೆವೆಂತು ಇತ್ತು, ಯಾವತ್ತು ಸೆವೆಂತು ಸೆವೆಂತು ಟಿ ಟಿ ಆಗಲೇ ಘೋಷಣೆ ಮಾಡಾಯಿತು. ಅದಾದಮೇಲೆ ಸಿ ಇ ಟಿ ಜನವರಿಗೆ ಮಾಡ್ತೀವಿ. ಅದಾದಮೇಲೆ ರಿಕ್ರೂಟ್ಮೆಂಟ್ ಮಾಡಿ next two thousand twenty six academic year June first ಒಳಗೆ ಈ ಟೀಚರ್ಸ್ ಎಲ್ಲ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಸುಮಾರು ಹನ್ನೆರಡು ಸಾವಿರ ಟೀಚರ್ಸು ಗವರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ, ಅದ್ರ ಜೊತೆಗೆ ಸುಮಾರು ಅನುದಾನಿತ ಶಾಲೆ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟೇ ಮಾಡಿಲ್ಲ, ಅದನ್ನು ಕೂಡ ಈಗ ಓಪನ್ ಮಾಡಿ ಅದಕ್ಕೂ ಕೂಡ ಈಗ ಆ, ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡಿ ನಿನ್ನೆ ನಾನು ವಿ ಸಿ ಎಲ್ಲ ಮಾಡಿದೆ ನಮ್ಮ ಬಿ ಯು ಅಲ್ಲಿ. Because ಮಾಹಿತಿ ಕೊಡೋದ್ರಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಸೋಮಾರಿಗಳಿದ್ರು. ಅವ್ರು ಏನ್ ಮಾಡ್ತಾರೆ, ಮಿಸ್ಯೂಸ್ ಮಾಡ್ತಾರೆ. ನೀವು ಮಾಹಿತಿ ಕೊಡೋದನ್ನು ಕಳ್ಸಲ್ಲ ಇವರು.
ನೋಡ್ಬೋದು ನೀವು ಇಲ್ಲಿ ಸಂಪೂರ್ಣವಾಗಿ ಅವರು ಹೇರುವಂಥದ್ದು ಒಂದು ಹನ್ನೆರಡು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಆರು ಸಾವಿರ ಅನುದಾನಿತ ಶಾಲೆಗಳಲ್ಲಿ ಒಟ್ಟು ಹದಿನೆಂಟು ಸಾವಿರ ಒಂದು ಶಿಕ್ಷಕರ ನೇಮಕಾತಿ ಜನವರಿಯಲ್ಲಿ ಪ್ರಕ್ರಿಯೆ ಆರಂಭಗೊಳ್ಳುತ್ತೆ ಅನ್ನುವಂಥದ್ದು.
ಯಾಕಂದ್ರೆ ನೀನು ಹೇಳಿದ್ರೆ ಇಂಟರ್ನಲ್ ರಿಸರ್ವೇಶನ್.
ಯಾಕಂದರೆ ಡಿಸೆಂಬರ್ ಏಳರಂದು ಟಿ ಇ ಟಿ ಎಕ್ಸಾಮ್ ಮುಗಿದ ನಂತರ ಕೊನೆಯ ವಾರದ ವೇಳೆಗೆ ಅಂದರೆ ಡಿಸೆಂಬರ್ ಮೂವತ್ತೊಂದರ ವೇಳೆಗೆ ಅದನ್ನು ಫಲಿತಾಂಶವನ್ನು ಪ್ರಕಟಣೆ ಮಾಡಿ ಜನವರಿ ಮೊದಲ ವಾರದಲ್ಲೇ ಒಂದು ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗುವುದು ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಈಗಾಗಲೇ ಎಷ್ಟು ಬಾರಿ ಒಂದು ನೇಮಕಾತಿಗಳು ಆಗಿತ್ತು ಅನ್ನುವಂಥದ್ದನ್ನು ನಾವು ನೋಡಬೇಕು ಅಂತಂದರೆ two thousand fifteen, two thousand seventeen, two thousand nineteen, two thousand twenty two ಒಟ್ಟು ನಾಲ್ಕು ಬಾರಿ ಫೋರ್ ಟೈಮ್ಸ್ ಏನು ಮಾಡಿದರು ಅಂತಂದರೆ ಈಗಾಗಲೇ ಒಂದು G P S T R ನೇಮಕಾತಿ ಮಾಡಿದರು. ಅವು ಎಷ್ಟು ಹುದ್ದೆಗಳು ಖಾಲಿ ಉಳಿದಿದ್ದು, ಎಷ್ಟು ತುಂಬಿದ್ರು, ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಟೂ ತೌಸಂಡ್ ಟ್ವೆಂಟಿ ಟೂದು ಸಹಿತ ಇನ್ನೂ ಒಂದು ಸಾವಿರ ಹದಿನೈದು ನೂರು ಜನರಿಗೆ ನೇಮಕಾತಿ ಆರ್ಡ್ರನ್ನು ಕೊಟ್ಟಿಲ್ಲ. ಅದು ವಿವಾಹಿತ ಮಹಿಳೆಯರದು ಕೇಸ್ ಇರೋದ್ರಿಂದ. ಅದಕ್ಕಿಂತ ಮುಂಚೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಫಿಲಪ್ ಮಾಡ್ಕೊಂಡಿದ್ರು.
ಟೂ ತೌಸಂಡ್ ಸೆವೆಂಟೀನ್ ಮತ್ತು ನೈನ್ಟೀನಲ್ಲಿ ಭಾಳಷ್ಟು ಹುದ್ದೆಗಳು ಖಾಲಿ ಉಳಿದಿದ್ದು, ಆ ಎಲ್ಲ ಹುದ್ದೆಗಳನ್ನು ಒಟ್ಟುಗೂಡಿಸಿ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಏನು ಮಾಡಿದರು ಅದರ ಹದಿನೈದು ಸಾವಿರ ಹುದ್ದೆಗಳ ಒಂದು ನೇಮಕಾತಿಯನ್ನು ಮಾಡಿದರು. ಹದಿನೈದು ಸಾವಿರ ನೇಮಕಾತಿ ಆಗಿತ್ತು. ಅದು ಎಷ್ಟು ಕಾಲ್ಫರ್ ಮಾಡಿತ್ತು ಏನು ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ನಾವು ನೋಡಬೇಕು ಅಂತಂದ್ರೆ ಇಲ್ಲಿ ನೋಡ್ಬೋದು ಮೇಲೆ ಟೂ ತೌಸಂಡ್ ಫಿಫ್ಟೀನ್ ಫಿಫ್ಟೀನಲ್ಲಿ ಬಂದುಬಿಟ್ಟು ಟೂ ತೌಸಂಡ್ ಫಿಫ್ಟೀನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಎಂಟು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಭರ್ತಿ ಮಾಡಿದರು. ಅನಂತರ ಟೂ ತೌಸಂಡ್ ಸೆವೆಂಟೀನಲ್ಲಿ ಬಂದುಬಿಟ್ಟು ಪರೀಕ್ಷೆ ಒಂದು ನಾನ್ ಎಚ್ ಕೆ ನಾಲ್ಕು ಸಾವಿರದ ಒಂಬತ್ತು ಮೂವತ್ತೆರಡು, ಪರೀಕ್ಷೆ ಟು ಎಚ್ ಕೆ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತಾರು, ಪರೀಕ್ಷೆ ತ್ರೀ ಅಂದರೆ ನಾನ್ ಎಚ್ ಕೆದವರು ಎಚ್ ಕೆದಲ್ಲಿ ಹೋಗಿ ಎಕ್ಸಾಮ್ ಬರೀಲಿಕ್ಕೆ ಟ್ವೆಂಟಿ ಪರ್ಸೆಂಟ್ಗೆ ಅವಕಾಶ ಇತ್ತು, ಅವು ಸಾವಿರದ ಒಂದು ಪೋಸ್ಟ್ಗಳಿದ್ದು. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಎಚ್ ಕೆ ಅಭ್ಯರ್ಥಿಗಳಿಗೆ ಐವತ್ತು ಹುದ್ದೆಗಳು, ಒಟ್ಟು ಹತ್ತು ಸಾವಿರ ಹುದ್ದೆಗಳ ಒಂದು ಕಾಲ್ಫಾರ್ಮ್ ಆಗಿತ್ತು. ಆದ್ರೆ ಈ ಎರಡು ಸಾವಿರದ ಹದಿನೇಳರಲ್ಲಿ ಕಾಲ್ಫಾರ್ಮ್ ಆದಂಥ ಸಮಯದಲ್ಲಿ ಸಾಕಷ್ಟು ಒಂದು ಗಣಿತ ಮತ್ತು ವಿಜ್ಞಾನ ಹುದ್ದೆಗಳು ಸಾಕಷ್ಟು ಭರ್ತಿ ಆಗಲೇ ಇಲ್ಲ. ಅನಂತರ ಅವೆಲ್ಲ ಹುದ್ದೆಗಳನ್ನು ಒಟ್ಟುಗೂಡಿಸಿ ಮತ್ತೊಮ್ಮೆ ಕಾಲ್ಫಾರ್ಮ್ ಮಾಡಿದರು ಟೂ ತೌಸಂಡ್ ನೈನ್ಟೀನ್ ಹತ್ತು ಸಾವಿರದ ಆರುನೂರ ಹನ್ನೊಂದು ಹತ್ತು ಸಾವಿರದ ಆರುನೂರ ಹನ್ನೊಂದು ಹುದ್ದೆಗಳಿಗಾಗಿ ಕಾಲ್ಫಾರ್ಮ್ ಮಾಡಿದರು. ಈ ಹುದ್ದೆಗಳಲ್ಲೂ ಸಹಿತ ಗಣಿತ ಮತ್ತು ವಿಜ್ಞಾನ ಹುದ್ದೆಗಳು ಭರ್ತಿ ಆಗಲೇ ಇಲ್ಲ. ಬರೀ ಇಂಗ್ಲೀಷು ಮತ್ತು ಹನ್ನೆರಡು ನೂರು ಸಮಾಜ ವಿಜ್ಞಾನ ಹುದ್ದೆಗಳಿದ್ದು ಆ ಹುದ್ದೆಗಳು ಮಾತ್ರ ಏನಾಯಿತು ಅಂತಂದರೆ ಒಂದು ಕಾಲ್ಫಾರ್ಮ್ ಮಾಡಿದ್ರು, ಆ ಹುದ್ದೆಗಳು ಮಾತ್ರ ಫಿಲಪ್ ಆಗಿದ್ದು, ಎಲ್ಲ ಹುದ್ದೆಗಳು ಹಾಗೆ ಉಳಿದು ಬಿಟ್ಟಿದ್ದು. ಈ ರೀತಿ ಕೊನೆಯದಾಗಿ ಟೂ ತೌಸಂಡ್ ಟ್ವೆಂಟಿ ಟೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದುಬಿಟ್ಟು ಹದಿನೈದು ಸಾವಿರ ಹುದ್ದೆಗಳ ಒಂದು ಬೃಹತ್ ನೇಮಕಾತಿ ಪ್ರಕ್ರಿಯೆಗೆ ಒಂದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಂಥ ಒಂದು ಸಮಯದಲ್ಲಿ ಚಾಲನೆಯನ್ನು ಕೊಟ್ಟಿದ್ದರು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವಂಥ ಒಂದು ಸಮಯದಲ್ಲಿ ನೋಡಿ, ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ದು ಅನ್ನುವಂಥದ್ದು ನೋಡ್ಬೇಕಂದ್ರೆ ನಾವು ನೋಡ್ಬೋದಿಲ್ಲ. ಒಟ್ಟು ಇಪ್ಪತ್ತು ಇಪ್ಪತ್ತೆಂಟು ಜಿಲ್ಲೆಗಳು ಒಳಗೊಂಡಂತೆ ಇದು ನಾನ್ ಎಚ್ ಕೆದ್ದು ಆಂಗ್ಲ ಆಂಗ್ಲ ಭಾಷೆ, ಗಣಿತ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಜೀವವಿಜ್ಞಾನ ಹುದ್ದೆಗಳು, ಆಂಗ್ಲ, ಗಣಿತ, ಸಮಾಜ ವಿಜ್ಞಾನ ಮತ್ತು ಜೀವವಿಜ್ಞಾನ ಹುದ್ದೆಗಳು ಇದ್ದು ಇಲ್ಲಿ ನೋಡ್ಬೋದು ಇಪ್ಪತ್ತೆಂಟು ಜಿಲ್ಲೆಗಳು ಕೂಡದಂತೆ ಆಂಗ್ಲ ಭಾಷೆ ಹನ್ನೆರಡು ನೂರ ಐವತ್ತು, ಗಣಿತ ವಿದ್ ಗಣಿತ ವಿಜ್ಞಾನ ನಾಲ್ಕು ಸಾವಿರದ ಐನೂರು ಅತಿ ಹೆಚ್ಚು, ಇನ್ನು ಸಮಾಜ ವಿಜ್ಞಾನ ಎರಡು ಸಾವಿರದ ಏಳ್ನೂರ ಐವತ್ತು, ಇನ್ನು ಜೀವವಿಜ್ಞಾನ ಬಯೋಲಾಜಿಕಲ್ ಸೈನ್ಸು ಹದಿನೈದು ನೂರು ಹುದ್ದೆಗಳು. ಇವೆಲ್ಲ ಹುದ್ದೆಗಳು ಒಟ್ಟು ಹತ್ತು ಸಾವಿರ ಹುದ್ದೆಗಳು. ಇನ್ನು ಎಚ್ ಕೆ ಎಚ್ ಕೆ ಹುದ್ದೆಗಳು ಬಂದುಬಿಟ್ಟು ನೋಡ್ಬೋದು ಇಲ್ಲಿ ನೀವು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಆಂಗ್ಲ ಭಾಷೆ ಐನೂರ ಐವತ್ತೇಳು, ಗಣಿತ ವಿಜ್ಞಾನ ಎರಡು ಸಾವಿರ, ಸಮಾಜ ವಿಜ್ಞಾನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಇನ್ನು ಜೀವ ವಿಜ್ಞಾನ ಬಂದುಬಿಟ್ಟು ಐದುನೂರು, ಒಟ್ಟು ಐದು ಸಾವಿರ. ಕಲ್ಯಾಣ ಕರ್ನಾಟಕ ಮತ್ತು ಡಾನ್ ಎಚ್ ಕೆ ಎರಡೂ ಸೇರಿಕೊಂಡು ಒಟ್ಟು ಹದಿನೈದು ಸಾವಿರ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆ ಆರಂಭಿಸಿತ್ತು. ಇದರಲ್ಲಿ ಹದಿಮೂರು ಸಾವಿರದ ಐದುನೂರಕ್ಕಿಂತ ಐದುನೂರಕ್ಕಿಂತ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಿ ಆರ್ಡರ್ ಕಾಪಿಯನ್ನು ಕೊಟ್ಟಿರುವಂಥದ್ದು. ಇನ್ನೊಂದು ಸ್ವಲ್ಪ ಒಂದು ಸಾವಿರ ಹದಿನೈದು ನೂರು ಅವ್ರಿಗೆ ಆರ್ಡರ್ ಕಾಪಿಯನ್ನು ಇನ್ನೂ ಇಶ್ಯೂ ಮಾಡಿಲ್ಲ. ಈ ರೀತಿ ಹದಿನೈದು, ಹದಿನೇಳು, ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೇಮಕಾತಿ ಪ್ರಕ್ರಿಯೆ ಆಗಿತ್ತು. ಈ ಬಾರಿ ಈ ಬಾರಿ ಸರ್ಕಾರವೇ ಹೇಳುವ ಪ್ರಕಾರ ಒಟ್ಟು ಹನ್ನೆರಡು ಸಾವಿರ ಹುದ್ದೆಗಳ ಒಂದು ನೇಮಕಾತಿ ಆಗ್ತಾ ಇದೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಮಾಡಿದರು, ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂತು. ಅಂದರೆ ನಾಲ್ಕು ವರ್ಷಗಳ ಒಂದು ಗ್ಯಾಪ್. ಅದಕ್ಕಾಗಿ ಹೇಳೋದು ನಿಮಗೆ, ಈ ಬಾರಿ ನೀವೇನಾದರೂ ಮಿಸ್ ಮಾಡಿಕೊಂಡ್ರೆ ಮತ್ತೆ ಮೂರ್ನಾಲ್ಕು ವರ್ಷ ಕಾಯಬೇಕಾಗತ್ತೆ. ಈ ನೇಮಕಾತಿ ಮುಗಿದ ನಂತರ ಕೊನೆಯದಾಗಿ ಟೂ ತೌಸಂಡ್ ಟ್ವೆಂಟಿ ಏಯ್ಟಲ್ಲಿ ಆಗ್ಬೋದು ಅಥವಾ ಆಗಲಿಕ್ಕಿಲ್ಲ ಚುನಾವಣೆ ಸಂದರ್ಭದಲ್ಲಿ. ಅದಕ್ಕಾಗಿ ಒಟ್ಟು ಹುದ್ದೆಗಳು ಖಾಲಿ ಇರುವಂಥದ್ದು ಅರವತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿದ್ದಾವೆ. ಆದರೆ ಸರ್ಕಾರ ಪ್ರತಿ ವರ್ಷ ನೇಮಕಾತಿ ಮಾಡ್ತಾ ಇಲ್ಲ. ಟ್ವೆಂಟಿ ಟೂ ಮಾಡಿರುವಂಥದ್ದು ಈಗ ಟ್ವೆಂಟಿ ಸಿಕ್ಸ್ ಬಂತು. ನಾಲ್ಕು ವರ್ಷಕ್ಕೊಮ್ಮೆ ಈ ರೀತಿ ನೇಮಕಾತಿ ಮಾಡ್ತಾ ಹೋದರೆ ಒಂದು ಯಾವ ವಿದ್ಯಾರ್ಥಿಗಳು ಸಹಿತ ಓದುವಂಥ ಒಂದು ಆಸಕ್ತಿಯನ್ನು ಕಳ್ಕೊಂಡ್ಬಿಡ್ತಾರೆ. ಅದಕ್ಕಾಗಿ ಈ ಒಂದು ಹಂತದಲ್ಲಿ ಟಿ ಇ ಟಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ, ಸ್ಕೋರ್ ಚೆನ್ನಾಗಿ ಮಾಡ್ಕೊಳ್ಳಿ. ಆಮೇಲೆ ಈ ಬಾರಿ ಬ್ಯಾಕ್ ಸ್ಕೋರ್ ರಿಮೂವ್ ಮಾಡ್ತೀವಿ ಅಂತಲೂ ಸಹಿತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಚೆನ್ನಾಗಿ ಸ್ಕೋರ್ ಮಾಡಿ ಸಿ ಇ ಟಿಯನ್ನು ನೀವು ಚೆನ್ನಾಗಿ ಮಾರ್ಕ್ಸನ್ನು ತೆಗೆದ್ರೆ ನಿಮಗೆ ಒಂದು ಹುದ್ದೆ ಸಿಗೋದು ಗ್ಯಾರಂಟಿ. ಅದಕ್ಕಾಗಿ ಈ ಬಾರಿ ಯಶ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು. ಮತ್ತು ಅತಿ ಪ್ರಮುಖವಾಗಿರುವಂಥ ವಿಷಯ, ಈಗಿನಿಂದಲೇ ಒಂದು ಸಿದ್ಧತೆಯನ್ನು ಆರಂಭ ಮಾಡಿ. ಆರರಿಂದ ಹನ್ನೆರಡನೇ ತರಗತಿಯ ಒಂದು ಪುಸ್ತಕಗಳನ್ನು ರಿವಿಷನ್ ಮಾಡಿ, ಒಂದು ಮೂರಿಂದ ನಾಲ್ಕು ಬಾರಿ ರಿವಿಷನ್ ಮಾಡಬೇಕು. ಯಾಕಂದರೆ ಎಲ್ಲ ಪ್ರಶ್ನೆಗಳು ಬರುವಂಥದ್ದು ಈ ಡಿ ಎಸ್ ಆರ್ ಟಿ ಪುಸ್ತಕಗಳಿಂದಲೇ. ಮತ್ತು ಈ ಬಾರಿ T E T call for ಮಾಡಿದಾಗ ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ಸಹಿತ ಓದಬೇಕು ಅಂತ ಹೇಳಿದ್ದಾರೆ. ಅದಕ್ಕಾಗಿ six to twelfth N C R T ಪುಸ್ತಕಗಳನ್ನು ಸಹಿತ ನೀವು ಓದಬೇಕು. ಅದಕ್ಕಾಗಿ ಕಳೆದ ಎರಡು ವರ್ಷಗಳಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಅದು ಒಳ ಮೀಸಲಾತಿಯ ಒಂದು ಜಾರಿಯ ವಿಚಾರ ವಿಷಯ ಆಗಿರ್ಬೋದು ಅಥವಾ ಬೇರೆ ವಿಷಯ ಆಗಿರ್ಬೋದು. ಅದಕ್ಕಾಗಿ ಪ್ರತಿ ನಿಮಿಷನೂ ಸಹಿತ ವೇಸ್ಟ್ ಮಾಡಬೇಡಿ. ಮತ್ತು ಈ ಬಾರಿ ಏನಾದರೂ ನೀವು ಹುದ್ದೆಯನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಮೂರ್ನಾಲ್ಕು ವರ್ಷ ಕಾಯಬೇಕಾಗತ್ತೆ. ಮತ್ತೆ ಮೂರ್ನಾಲ್ಕು ವರ್ಷ ಕಾದ ನಂತರನೂ ಸಹಿತ ಎಷ್ಟು ಹುದ್ದೆಗಳ ನೇಮಕಾತಿ ಆಗತ್ತೆ, ಏನಾಗತ್ತೆ ಅನ್ನುವಂಥ ಒಂದು ಕ್ಲಾರಿಟಿ ಇರಲ್ಲ. ಅದಕ್ಕಾಗಿ ನಿಮ್ಗೆ ಹೇಳುವಂಥದ್ದು ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ಬಾರಿ ಮಿಸ್ ಮಾಡ್ಕೋಬೇಡಿ, ಚೆನ್ನಾಗಿ ಸ್ಟಡಿ ಮಾಡಿ. ಈ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ. ಮತ್ತು ಈ ಬಾರಿ ಒಂದು ಇರುವಂಥ ಒಂದು ಚಾನ್ಸನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ತಿಳಿಸ್ತಾ, ಒಟ್ಟು ಈ ನಾಲ್ಕು ಬಾರಿ ನಡೆದಂಥ ಒಂದು G P S T R ನೇಮಕಾತಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ದೇವೆ. ಮತ್ತು ವಿಜಯವಾಣಿ ಸಂವಾದದಲ್ಲಿ ಒಂದು ಸಚಿವರು.
ಇಂಟರ್ನಲ್
ಹೇಳಿರುವಂಥದ್ದು ಸಂಪೂರ್ಣವಾಗಿ ಹೇಳಿದ್ದೇವೆ. ಮತ್ತು ಆನ್ಲೈನ್ ಕ್ಲಾಸ್ ಜಾಯಿನ್ ಆಗಬೇಕಿದ್ರೆ ಜಾಯಿನ್ ಆಗಿ. ಮುಗಿದಿರುವಂಥ ರೆಕಾರ್ಡಿಂಗ್ ಕ್ಲಾಸಸ್ ನೀವು ಕೇಳ್ಬೋದು. ಮುನ್ನೂರಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ಗಳು, ಅನ್ಲಿಮಿಟೆಡ್ಡು ಕ್ವಿಜ್ಜಸ್ ಅಟೆಂಡ್ ಮಾಡ್ಬೋದು, ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, ರೆಕಾರ್ಡಿಂಗ್ ತರಗತಿ ಇರುತ್ತೆ ಮತ್ತು previous year question paper solve ಮಾಡ್ತೀವಿ ಅಂತ ತಿಳಿಸ್ತಾ ಇದು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.